ವೀನಸ್ ಫ್ಲೈ ಟ್ರಾಪ್. ಅದೇ ಬೆರಳು ಕಚ್ಚುತ್ತಲ್ಲ, ಹೇಳ್ತಾವಳಲ್ಲ. ಬೆರಳಲ್ಲ, ಒಳೆ ಅನ್ನೋ ಕೂತ್ಕೊಂಡ್ರೆ ಅವ್ನು ಇಟ್ಕೊಂಡ್ಬಿಡುತ್ತಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೀಗ ಹಿಂದಿನ ವಿಡಿಯೋದ ಮುಂದಿನ ಮುಂದುವರೆದ ಭಾಗವನ್ನು ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗಿ ವಿನಂತಿ.
ಅದೇ ಬೆರಳು ಕಚ್ಚುತ್ತಲ್ಲ, ಹೇಳ್ತಾವಳಲ್ಲ.
ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಬೇಕಾಗಿ ವಿನಂತಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ನಾವಿವತ್ತು ಲಾಲ್ಬಾಗ್ಗೆ ಬಂದಿದ್ದೀವಿ. ಲಾಲ್ಬಾಗ ಸಸ್ಯ ತೋಟ, ಫಲಪುಷ್ಪ ಪ್ರದರ್ಶನ ಎಲ್ಲ ನೋಡಿಕೊಂಡು ಇಲ್ಲಿ ಸೂರ್ಯಕಾಂತಿ ಹೂವು ಹತ್ರ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಕಡೆ ಯಾವ ಕಡೆ ನೋಡಿದರೂ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ.
ಸೀದಾ ಅಲ್ಲಿಗೆ ಹೋಗಿ ಇಲ್ಲಿ ಬಂದು ಇಲ್ಲಿ ಹೋಗೋಣ. ಅಲ್ಲೇ ಬನ್ನಿ, ಎಲ್ಲ ನೋಡ್ಕೊಂಬಂದಿದ್ದು ಮುಗೀತು.
ತಗೊಂಡು
ವಿಶ್ರಾಂತಿ ತಗೋಬೇಕು ಸ್ವಲ್ಪ.
ಹಣ್ಣು ಪಣ್ಣು ತಿಂದು ತಣ್ಣ ಮಾಡ್ಕೊಂಡ ಹೊಟ್ಟೆ.
ಹಾಂ, ಮಾವಿನಕಾಯಿ ಇದೆ ನೋಡು. ಅಲ್ಲಿಗೆ ಹೋಗಿ ಬಂದುಬಿಟ್ಟು ಹಿಂದಕ್ಕೆ ಬಂದ್ಬಿಡೋಣ.
ಯಾ ಚೇಂಜ್ ಮಾಡ್ಬಿಡು. ಇಲ್ಲಲ್ಲ ಕರೆಕ್ಟ್.
ನಾ
ನಾನು ಹಂಗಂದ್ರೆ ಒಂದು ಕಡೆ ಏನೋ ಚೇಂಜ್ ಆಯ್ತಲ್ಲ ಅಂತ.
ಹಾಂ
ಇಲ್ಲ, ಇಲ್ಲೇನೆ ಇದೇ ಎಂಟ್ರೆನ್ಸ್.
ಹ್ಞೂ ಹಿಂಗೋಗಿ ಹಂಗೆ ಬರೋಣ
ಇನ್ನೂ ಒಂದು ತೆಗಿಲಿಲ್ಲ ಅವನು.
ನೋಡು. ಈ ಗಿಡದ ಲೈನ್ಗೆ ಹತ್ತ ಹಿಡ್ಕೊಂಡು ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ಬಣ್ಣ ಬಣ್ಣದ ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ನೋಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಹಂಗೆ ಒಂಥರ ಫಿಲಮ್ನ ರೀಲ್ ಬಂದಂಗೆ ಬರ್ಬೇಕು, ಒಂಥರ ಬರ್ಬೇಕು, ಸ್ಪೀಡಾಗಿ ಹೋಗ್ಬೇಕು. ಹಾಗೆ ಮೊಬೈಲ್ ಅಂತೂ ಲೋಡ್ ತಗೊಂಬಂತು, ಇಷ್ಟೊಂದೆಲ್ಲ ಹೆವಿ ಲೋಡ್ ಹಾಕಿದೆ.
ನೋಡಿ, ಎಚ್ ಎಮ್ ಟಿ ಗಡಿಯಾರ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಅದೇ ಮತ್ತೆ
ನಾಲ್ಕುವರೆ ಮೇಲೆ ಎಸ್ಕೇಪ್ ಎಲ್ಲ.
ಇವಾಗ ನಾವೆಲ್ಲ ಗಡಿಯಾರ ನೋಡ್ಕೊಂಡು ಬಂದ್ವಿ.
ತರಂಸರ್ ತರಿಂಬಿಡ್ತಾರೆ.
ಇವಾಗ ಕೆರೆ ಕಡೆ ಹೋಗ್ತಾ ಇದ್ದೀವಿ.
ಹ್ಞೂ ಅದೇ
ಬನ್ನಿ, ಕೆರೆ ಹತ್ರ ಬಂದಿದ್ದೀವಿ ನೋಡಿ. ಮೇಲೆ ಹೋಗಿ ಕೆರೆ ನೋಡ್ಕೊಂಡು ಹಾಗೇನೆ ನಾವು ಹೊರಟೋಗ್ತೀವಿ
ಎಲ್ಲ ಬಂದಿಲ್ಲ ನೀನು?
ಇಲ್ಲಿ ಬಂದಿಲ್ಲ, ಅದೆಲ್ಲ ನೋಡಿದ್ನಿ, ಇತ್ಲ ಬಂದಿಲ್ಲ.
ಮನೆಗೆ.
ಇಲ್ಲ ಬಂದಿಲ್ಲ.
ಹ್ಞೂ
ಎಲ್ಲ ನೋಡ್ಬೇಕಲ್ಲ. ಹಂಗೆ ಹೋದ್ರು ಹೋಗ್ಬೋದೇನಪ್ಪ ನಾವು, ಹಂಗೆ ಹೋದ್ರು ಹೋಗ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಕೆರೆ ಕಡೆ ಕೆರೆ ಒಂದು ದೊಡ್ಡ ಕೆರೆ ಇದೆ, ನೋಡೋಣ.
ಈಗ ನಾವು ಕೆರೆ ಮೇಲ್ಗಡೆ ಬಂದ್ವಿ. ನೋಡಿ, ನೀರೆಲ್ಲ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ತುಂಬ ನೀಟಾಗಿದೆ ಕೆರೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಭಾಳ ಪ್ಲೇಸ್ ಅಲ್ಲ.
ಹಾಂ ಹಾಂ.
ಎತ್ಲಾಗ ಅಲ್ಲ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ನೋಡಿದ್ದೆಲ್ಲ ಮುಗೀತು. ಇವಾಗ ಮನೆ ಕಡೆ ಹೋಗೋ ಸಮಯ. ನೋಡಿ, ಜನ ಎಲ್ಲ ವಿಶ್ರಾಂತಿ ತಗೊತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಆದರೆ
ನೋಡಿ ಫ್ರೆಂಡ್ಸ್, ಕೆರೆ ಎಲ್ಲ ನೋಡ್ಕೊಂಬಂದ್ವಿ. ಇವಾಗ ಇಲ್ಲಿ ಗೋಪುರ ಇದೆ, ಬನ್ನಿ ನೋಡೋಣ.
ಹ್ಞೂ
ನೋಡಿ, ಇದು ಪುರಾತನವಾದ ಗೋಪುರ, ತುಂಬ ಚೆನ್ನಾಗಿದೆ. ಈ ಥರ ಗೋಪುರ ನಾಲ್ಕು ಕಡೆ ಇದ್ದಾವೆ ಅಂತ ಹೇಳ್ತಾರೆ ಬೆಂಗಳೂರಲ್ಲಿ. ನೋಡಿ, ಇಲ್ಲಿ ಅದರಲ್ಲಿ ಇಲ್ಲಿ ಒಂದು ಸ್ಥಾಪನೆ ಮಾಡಿದ್ದಾರೆ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ, ಇವತ್ತು ವೀಕೆಂಡ್ ಆದ್ದರಿಂದ ಲಾಲ್ಬಾಗ್ ನೋಡೋದಕ್ಕೆ ತುಂಬ ಜನ ಬಂದಿದ್ದಾರೆ. ಹಾಗೂ ಗಣರಾಜ್ಯೋತ್ಸವ ಪ್ರಯುಕ್ತ ಲಾಲ್ಬಾಗನ್ನು ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಜನ ನೂಕುನುಗ್ಗಲು ನೋಡೋದಕ್ಕೆ ನಾನಾ ಕಡೆಯಿಂದ ತುಂಬ ಜನ ನೋಡಲು ಬಂದಿದ್ದಾರೆ ಲಾಲ್ಬಾಗ್.
ವಿಡಿಯೋ ಮಾಡಿದ್ದೆಲ್ಲ ಮುಗೀತು. ಇವಾಗ ಮನ್ಗೋಗೋ ಟೈಮು, ಕೆಳಗಡೆ ಇಳಿತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಅಷ್ಟೇ.
ಇಲ್ಲಪ್ಪ, ಮೆಟ್ಲಿಕ್ಕಿದೆ ಒಂದಿಲ್ಲ.
ಇಲ್ವೇ?
ಯಾವ ಮೆಟ್ಲಿಕ್ಕಿದೆ?
ಹ್ಞೂ
ಮೆಟ್ಲಿಕ್ಕಿದೆ ಇಲ್ಲ ಇಲ್ಲಿ.
ಎಲ್ಲ ನೀರು ಹಂಗ ಹಾಕ್ತಾರ ಮಾರಾಯ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಬೇಕಾಗಿ ವಿನಂತಿ. ಬನ್ನಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸದ್ಯಕ್ಕೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀವಿ. ವಂದನೆಗಳು.